ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇವತ್ತು ಬೆಳಗ್ಗೆ ನಾನು ಒಂದು ಶಾರ್ಟ್ ಹಾಕಿದ್ದೆ, ಹೋದ್ ಸಲ ಕಪ್ ನಮ್ದೆ ಅಂತ. ಈ RCB play off ಇವತ್ತು ಸಂಜೆ ನಡೀತಾ ಇದೆ. ಈ RCB ಒಂದು ಕೇಸ್ ಸ್ಟಡಿನ ತಗೊಂಡ್ರೆ ನಮ್ಗೆ ಈ ಆಕರ್ಷಣೆಯ ನಿಯಮವನ್ನ ಹೇಗೆ ಸರಿಯಾಗಿ ಬಳಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇನ್ನಷ್ಟು ಸ್ಪಷ್ಟತೆ ಕೊಡೋದಕ್ಕೆ ಸುಲಭವಾಗತ್ತೆ ಅಂತ ಮತ್ತೆ ಈ ಒಂದು ಕೇಸ್ ಸ್ಟಡಿನ ತಗೊಳ್ತಾ ಇದ್ದೀನಿ. ನಾವು ಕಳೆದ 17 ವರ್ಷಗಳಿಂದ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಹೇಳ್ತಾ ಬರ್ತಿದೀವಿ. ಈ ಬಾರಿ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ ನಮ್ ಪ್ಲೇಯರ್ಸ್, ಈ ಬಾರಿ ಖಂಡಿತ ಕಪ್ ಹೊಡೆಯೋ ಸಾಧ್ಯತೆಗಳಿದೆ. ಆದ್ರೆ ಇಲ್ಲಿ ಒಂದು ಮಾಸ್ ಎನರ್ಜಿ ಇದೆ. ಯಾಕಂದ್ರೆ ಇದು ಒಬ್ಬ ಪ್ಲೇಯರ್ ಆಗ್ಲಿ, ಆ ತಂಡದ ಪ್ಲೇಯರ್ಸ್ ಮಾತ್ರ ಆಗ್ಲಿ, ಒಂದು ಇಡೀ ರಾಜ್ಯವೇ ಬಹಳಷ್ಟು ಜನರ ಒಂದು ಪ್ರಾರ್ಥನೆ ಇದೆ ಈ ಒಂದು ಗೆಲುವು ನಮಗ್ ಬೇಕು ಅಂತ. ಬಹಳಷ್ಟು ಜನರ ಒಂದು ಆಸೆ ಆಕಾಂಕ್ಷೆ ಈ ಒಂದು IPL cup ಅಲ್ಲಿ ಅಡಗಿದೆ. ಆದ್ರೆ ನಮ್ಮ ಮನಸ್ಥಿತಿ ಹೇಗಿರುತ್ತೆ ಈ ಒಂದು IPL ಅಲ್ಲಿ ಭಾಗವಹಿಸ್ಬೇಕಾದ್ರೆ? ಬರೀ ತಂಡದವರ ಮನಸ್ಥಿತಿ ಮಾತ್ರ ಅಲ್ಲ, ನಮ್ಮೆಲ್ಲರ ಮನಸ್ಥಿತಿ ಹೇಗಿರುತ್ತೆ ಇದನ್ನ ನಾವು ನೋಡಿದ್ರೆ, ಅಫ್ಕೋರ್ಸ್ ಇದು IPL ಅನ್ನೋದು ಒಂದು ದೊಡ್ಡ ಮಟ್ಟದ ಒಂದು ಇವೆಂಟ್ ಆಗಿರೋದ್ರಿಂದ ಬಹಳಷ್ಟು ಜನರ ಆಲೋಚನೆಗಳು ಅದ್ರಲ್ಲಿ ಕೂಡ್ಕೊಂಡಿದೆ. ಆದ್ರೆ ಜನರಲ್ ಆಗಿ ಇದನ್ನ ಒಂದು ಕೇಸ್ ಸ್ಟಡಿಯಾಗಿ ಇಟ್ಕೊಂಡು ನಾವ್ ಯಾವ ರೀತಿ ಆಲೋಚಿಸಿದ್ರೆ ಉತ್ತಮ, ಆಕರ್ಷಣೆಯ ನಿಯಮವನ್ನ ಬಳಸ್ಕೊಳ್ಳೋದಕ್ಕೆ ಯಾವ ರೀತಿ ಯೋಚಿಸ್ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಇದನ್ನೇ ನಾವು ನಮ್ಮ ಜೀವನದಲ್ಲಿ ಬಹಳಷ್ಟು ಈ ರೀತಿ ಒಂದು ದೊಡ್ಡ ದೊಡ್ಡ ಹಂತಗಳು ಬಂದಾಗ, ದೊಡ್ಡ ದೊಡ್ಡ ವಿಷಯಗಳಾದಾಗ ಇದೇ ರೀತಿ ಯೋಚಿಸಿದ್ರೆ ಆಕರ್ಷಣೆಯ ನಿಯಮವನ್ನ ಬಳಸ್ಕೊಳ್ಳೋದು ಸುಲಭ ಆಗುತ್ತೆ ಅನ್ನೋದ್ರಿಂದ ಈ ಉದಾಹರಣೆ ತಗೊಳ್ತಾ ಇದ್ದೀನಿ. ನಾನು ಆ ಶಾರ್ಟ್ ನಲ್ಲಿ ಹೇಳಿದ ಹಾಗೆ ಪ್ರತಿ ಸರ್ತಿ ನಾವು ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತಿರ್ಬೇಕಾದ್ರೆ ಮೊದಲನೇ ಸರ್ತಿ ಮೇ ಬಿ ನಾವ್ ಏನು ಜಾಸ್ತಿ ಯೋಚಿಸ್ಲಿಲ್ಲ. ಆದ್ರೆ ಅದು ಒಂದು ಆಟ ಅಂದ್ಮೇಲೆ ಯಾರೊಬ್ರು ಸೋಲ್ಲೇಬೇಕು, ಯಾರೊಬ್ರು ಗೆಲ್ಲೇಬೇಕು. ಸೊ ಒಂದ್ 2-3 ಸರ್ತಿ ನಾವು ಕಪ್ ಹೊಡಿಬೇಕು ಅನ್ಕೊಂಡ್ ಪ್ರಯತ್ನ ಪಟ್ವಿ, ಆಗ್ಲಿಲ್ಲ. ಬಟ್ ಅದಾದ್ಮೇಲೆ ಆಲ್ಮೋಸ್ಟ್ 17 ವರ್ಷದಿಂದ ನಾವು ಪ್ರತಿ ಸರ್ತಿ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಹೇಳ್ತಿರ್ಬೇಕಾದ್ರೆ ನಮ್ಮ ಮನಸ್ಸಲ್ಲಿ ಒಂದು ಕೊರತೆ ಮನೋಭಾವ ಇದೆ. ಅಯ್ಯೋ, ನಾನು ಇನ್ನೂ ಕಪ್ ಹೊಡೆದಿಲ್ವಲ್ಲ ಅನ್ನೋ ಒಂದು ಬೇಜಾರಿದೆ, ಈ ಸತಿ ಕಪ್ ಸಿಗುತ್ತೋ ಇಲ್ವೋ ಅನ್ನೋ ಒಂದು ಆತಂಕ ಇದೆ. ಹಾಗಾಗಿ ನಾನು ಏನ್ ಹೇಳ್ದೆಪ್ಪ ಅಂದ್ರೆ, ಆಗ್ಲೇ ನಾವು ಕಪ್ ಹೊಡೆದ್ಬಿಟ್ಟಿದೀವಿ, ಕಪ್ ಹೊಡೆದು ಆಲ್ಮೋಸ್ಟ್ ಒಂದು ವರ್ಷ ಆಗಿದೆ, ಈಗ 19ನೇ ಸೀಸನ್ ನಡೀತಾ ಇದೆ. ನಾವು ಎಲ್ಲರ ಜೊತೆ ಸಂತೋಷವಾಗಿ ಹೋದ್ಸಲ ಕಪ್ಪು ನಾವೇ ಹೊಡೆದಿದ್ದು, ಈ ಸಲ ನೋಡೋಣ ಯಾರು ಹೊಡಿತಾರೋ ಅಂತ ಒಂದು ಸಂತೋಷದಲ್ಲಿ ಆನಂದದಲ್ಲಿ ಮ್ಯಾಚ್ ನ ನೋಡೋದಕ್ಕೆ ಹೋಗ್ತಿದೀವಿ ಅನ್ನೋ ಒಂದು ಫೀಲಿಂಗ್ ಅಲ್ಲಿ ನಾವು ನಮ್ಮನ್ನ ಕಲ್ಪಿಸ್ಕೊಂಡ್ರೆ ನಮ್ಮ ಎನರ್ಜಿ ಇದ್ದಕ್ಕಿದ್ದಂಗೆ ಬದಲಾಗ್ಬಿಡುತ್ತೆ.
ಆ ಎನರ್ಜಿನಲ್ಲಿ ನಾವು ಮ್ಯಾಚ್ ನ ನೋಡಕ್ ಕೂತ್ಕೊಂಡಾಗ, ಇದು ಅಫ್ಕೋರ್ಸ್ ಇದು ಒಬ್ರು ಮಾಡಿದ್ರೆ ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಆಕರ್ಷಣೆಯ ನಿಯಮದಲ್ಲಿ, ಇದ್ರ ಬಗ್ಗೆ ಇನ್ನೊಂದು ಸಪರೇಟ್ ವಿಡಿಯೋನೇ ಮಾಡ್ತೀನಿ. ಶಕ್ತಿಯ ಮಟ್ಟದಲ್ಲಿ, ಶಕ್ತಿ ಅಂದ್ರೆ ಎನರ್ಜಿ ಅಂತೀವಿ, ಎನರ್ಜಿಯ ಮಟ್ಟದಲ್ಲಿ ಎಲ್ಲರೂ ಒಂದೇ ಅಂತಾರೆ. At the energy level we are all one. ನಾನ್ ಬೇರೆ ಅಲ್ಲ, ಈ ವಿಡಿಯೋ ಮಾಡ್ತಿರೋ ವಿಹಾನ್ ಬೇರೆ ಅಲ್ಲ, ಈ ವಿಡಿಯೋನ ನೋಡ್ತಿರೋ ಪ್ರತಿಯೊಬ್ಬ ವ್ಯಕ್ತಿನೂ ಬೇರೆ ಅಲ್ಲ. ಎನರ್ಜಿಯ ಲೆವೆಲ್ ಅಲ್ಲಿ ನಾವೆಲ್ಲರೂ ಒಂದೇ. ಆಕ್ಚುಲಿ ಈಗ ನಾನು ಏನ್ ಕಲಿತಾ ಇದ್ದೀನಿ, ಹೀಲಿಂಗ್ ಅಂತ ಏನ್ ಕಲಿತಾ ಇದ್ದೀನಿ, ಒಬ್ಬರಿಗೇನೋ ಒಂದು ಕಾಯಿಲೆ ಇದೆ ಅಂತ ನನ್ನ ಹತ್ರ ಬಂದ್ರೆ ನಾನು ನನ್ನ ಹೀಲ್ ಮಾಡ್ಕೊಂಡ್ರೆ, ನನ್ನ ನಾನು ಗುಣಮುಖ ಮಾಡ್ಕೊಳ್ಳೋದಕ್ಕೆ ಏನು ನಾನು ಮನಸ್ಥಿತಿ ನಿಟ್ಟಿನಲ್ಲಿ ಏನ್ ನಾನ್ ಮಾಡ್ಬೇಕೋ ಅದನ್ನ ನಾನು ಮಾಡಿದ್ರೆ ಅವ್ರಿಗೆ ಗುಣ ಆಗುತ್ತೆ. ಹೇಗದ್ ಸಾಧ್ಯ? ಈಗ ನಿಮಗ್ ಕಾಯಿಲೆ ಇದೆ ಅಂದ್ರೆ ಡಾಕ್ಟರ್ ನಿಮಗ್ ಮಾತ್ರೆ ಕೊಡ್ತಾರೆ, ಅವ್ರು ಮಾತ್ರೆ ತಿನ್ನಲ್ಲ. ಆದ್ರೆ ಎನರ್ಜಿ ಹೀಲಿಂಗ್ ಅಂತ ಬಂದಾಗ ನೀವು ನನ್ನ ಹತ್ರ ಸರ್ ನನ್ಗೊಂದು ಸಮಸ್ಯೆ ಇದೆ ಹೀಲಿಂಗ್ ಮಾಡಿ ಅಂತ ಬಂದ್ರೆ ನಾನು ನನ್ನ ಮನಸ್ಸಿನಲ್ಲಿ ಹೀಲಿಂಗ್ ಮಾಡ್ತಾ ಹೋಗ್ತೀನಿ, ನಿಮಗೆ ಅದರ ಪರಿಣಾಮ ಕಾಣ್ತಾ ಹೋಗುತ್ತೆ. ಇದು ಏನಕ್ಕೆ ಅಂದ್ರೆ ಎನರ್ಜಿ ಮಟ್ಟದಲ್ಲಿ ನಾವೆಲ್ಲರೂ ಒಬ್ರಿಗೊಬ್ರು ಕನೆಕ್ಟ್ ಆಗಿದೀವಿ. ಉದಾಹರಣೆಗೆ ಈಗ ಯಾರೋ ಒಬ್ರು ನಿಮ್ಮ ಗೊತ್ತಿರೋರು ಗೊತ್ತಿಲ್ಲದೆ ಇರೋರು, ನೀವು ಯಾರ ಮೇಲೂ ತುಂಬಾ ರೇಗ್ ಬಿಟ್ರಿ ಅನ್ಕೊಳ್ಳಿ, ಅವ್ರು ಮಾತ್ರ ಬೇಜಾರಾಗಲ್ಲ, ನಿಮ್ಗೂ ಬೇಜಾರಾಗತ್ತೆ. ನಿಮ್ಗೇನೋ ಕೋಪ ಬಂತು ರೇಗಿರ್ತೀರ, ನಿಮ್ಗೇನಕ್ಕೆ ಬೇಜಾರಾಗತ್ತೆ? ಯಾಕಂದ್ರೆ ನಾವೆಲ್ಲ ಕನೆಕ್ಟ್ ಆಗಿದೀವಿ. ಇದು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ lawofattraction ಅಲ್ಲಿ. ಹಾಗಾಗಿ ಇದ್ರ ಬಗ್ಗೆ ನಾನು ಸಪರೇಟ್ ಆಗಿ ಒಂದು ವಿಡಿಯೋ ಮಾಡ್ತೀನಿ. ಆದ್ರೆ ಇಲ್ಲಿ ಒಬ್ಬೊಬ್ಬರು ನಾವು ನಮ್ಮ ಒಂದು ಮನಸ್ಥಿತಿಯಲ್ಲಿ ಈ ಒಂದು ಆಲೋಚನಾ ಕ್ರಮದಲ್ಲಿ ಮ್ಯಾಚ್ ನ ನೋಡಕ್ ಕೂತ್ಕೊಂಡ್ರೆ, ಆಲ್ರೆಡಿ ನಾವು ಕಪ್ ಗೆದ್ದಾಗಿದೆ, ತುಂಬಾ ಸಂತೋಷವಾಗಿ ಒಂದು ವರ್ಷ ಕಳೆದಿದೀವಿ, ನಾವೇ ಕಪ್ ಗೆದ್ದಿರೋದು, ಅದು 17 ವರ್ಷದ ಒಂದು ಕಾತುರತೆ ಏನಿತ್ತು ಅದನ್ನೆಲ್ಲ ಪೂರೈಸೋ ತರ ಅದ್ಭುತವಾಗಿ ಆಟ ಆಡಿ ಕಪ್ಪನ್ನ ಹೊಡೆದಿದ್ದಾರೆ ಅಂತ ನಾನು ವಿಜುವಲೈಸ್ ಮಾಡ್ಕೊಂಡು ಆ ಒಂದು ಎನರ್ಜಿನಲ್ಲಿ ನಾನು ಕೂತ್ಕೊಂಡು ಮ್ಯಾಚ್ ನೋಡಿದಾಗ, ಈ ರೀತಿ ಪ್ರತಿಯೊಬ್ರು ಮ್ಯಾಚ್ ನೋಡ್ತಾ ಹೋದಾಗ ಆ ಎನರ್ಜಿ ಆ ಪ್ಲೇಯರ್ಸ್ಗೂ ತಾಕತ್ತೆ. ಈ at the energy level we are all one ಅಂತ ನಾನು ಏನಕ್ಕೆ ಹೇಳಿದೆ ಅಂದ್ರೆ, ಯಾವ ಒಬ್ಬ ವ್ಯಕ್ತಿಯ ನಂಬಿಕೆ ಬಹಳ ದೃಢವಾಗಿದ್ದು ಅವನು ಆ ಒಂದು ನಂಬಿಕೆಯಲ್ಲಿ ಆ ಒಂದು ಕಲ್ಪನೆಯಲ್ಲಿ ಕೂತ್ಕೊಂಡು ಮ್ಯಾಚ್ ನೋಡಿದ್ರು, ಇಡೀ ರಾಷ್ಟ್ರದ ಒಂದು ನಕಾರಾತ್ಮಕ ಆಲೋಚನೆ ಇದ್ರೂ ಕೂಡ ಅದನ್ನ ಅದು ಮೀರಿಸೋ ಶಕ್ತಿ ಇದೆ. ಬಟ್ ಇದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗ್ಬೋದು, ಹಾಗಾಗಿ ಅದನ್ನ ನಾವು ಸೈಡ್ಗಿಡೋಣ. ಎಲ್ರು ಉದಾಹರಣೆಗೆ ನಾವ್ ಎಲ್ರು ಅಥವಾ ಒಂದು ಮೆಜಾರಿಟಿ ಜನ ಈ ರೀತಿ ಒಂದು ಮನೋಭಾವದಲ್ಲಿ ನಾವು ಆಲ್ರೆಡಿ ಕಪ್ ಗೆದ್ದಿದೀವಿ, ನಮ್ಮ ಪ್ಲೇಯರ್ಸ್ ಸೂಪರ್ ಆಗಿ ಆಡಿದ್ದಾರೆ, ಈಗ ಸೆಕೆಂಡ್ ಟೈಮ್ ಕಪ್ ಹೊಡೆಯೋ ಸಾಧ್ಯತೆಗಳಿದೆ ಅನ್ನೋ ಒಂದು ಸಂತೋಷದ ಒಂದು ಕಲ್ಪನೆಯಲ್ಲಿ ನಾವು ಕೂತ್ಕೊಂಡು ಮ್ಯಾಚ್ ನೋಡಿದಾಗ, ಮೊದಲನೇದಾಗಿ ನೀವು ಮ್ಯಾಚ್ ನೋಡ್ಬೇಕಾದ್ರೆ ನಿಮ್ಗೆ ಅಷ್ಟೊಂದು ಟೆನ್ಷನ್ ಆಗಲ್ಲ. ಯಾಕಂದ್ರೆ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ನೀವು ಮ್ಯಾಚ್ ನೋಡ್ಬೇಕಾದ್ರೆ ಆ ಟೆನ್ಷನ್ ಜಾಸ್ತಿ ಇರುತ್ತೆ. ಬಟ್ ಆಲ್ರೆಡಿ ಒಂದ್ಸತಿ ಕಪ್ ಹೊಡೆದಿದ್ದಾರೆ ಅನ್ನೋ ಒಂದು ಸಮಾಧಾನದಲ್ಲಿ ನೀವು ಮ್ಯಾಚ್ ನೋಡ್ಬೇಕಾದ್ರೆ ಆ ಟೆನ್ಷನ್ ಮೊದ್ಲು ಕಡಿಮೆ ಆಗುತ್ತೆ. ಮತ್ತೆ ನೀವು ಆ ಫ್ರೀಕ್ವೆನ್ಸಿ ಅಂತ ಏನ್ ಹೇಳ್ತೀವಿ, ವೈಬ್ರೇಷನ್, ಅದು ನೀವು ಉತ್ತಮವಾದ ಫ್ರೀಕ್ವೆನ್ಸಿನ ಎಮಿಟ್ ಮಾಡ್ತಾ ಇರ್ತೀರಾ. ಹಾಗಾಗಿ ಆ ಫ್ರೀಕ್ವೆನ್ಸಿನಲ್ಲಿ ಪ್ಲೇಯರ್ಸ್ ಆಟ ಆಡ್ಬೇಕಾದ್ರೆ ಅವರು ಸೂಪರ್ ಆಗಿ ಆಡೋದಕ್ಕಾಗತ್ತೆ. ಮತ್ತೆ ಒಂದು ಆಟ ಅಂದ್ಮೇಲೆ ಯಾರೊಬ್ರು ಗೆಲ್ಬೇಕು, ಯಾರೊಬ್ರು ಸೋಲ್ಬೇಕು. ಬಟ್ ಆ ಎನರ್ಜಿ ಅನ್ನೋದು ಏನಿದೆ ಅದು ಎಲ್ಲಾ ಕಡೆಯಿಂದ ಎನರ್ಜಿ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ನಮ್ ಎಲ್ಲರೂ ಎಲ್ಲಾ RCB fans positive energy ಕೊಟ್ಟಾಗ ಬಹುಪಾಲಾಗಿ ನಾವು ಗೆಲ್ಲೋ ಸಾಧ್ಯತೆಗಳು ಹೆಚ್ಚಾಗುತ್ತೆ. ಮೆಜಾರಿಟಿ ನಾವು ವಿನ್ ಆಗೋ ಚಾನ್ಸಸ್ ಹೆಚ್ಚಾಗುತ್ತೆ. ನೋಡಿ, ಪ್ರತಿಯೊಂದು ಹಂತದಲ್ಲೂ ನಾವು ಏನ್ ಬೆಸ್ಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆನೇ ನಾವು ಮಾತಾಡ್ತಾ ಇದೀವಿ. ಈಗ ನಾನು ಈ ಉದಾಹರಣೆ ಏನು ಕೊಟ್ಟೆ RCB ಮ್ಯಾಚ್ಗೆ, ಇದನ್ನೇ ನಮ್ಮ ಜೀವನದಲ್ಲೂ ನಾವು ಆಕರ್ಷಣೆಯ ನಿಯಮವನ್ನ ಬಳಸ್ಕೋಬೇಕಾದ್ರೆ ಅರ್ಥ ಮಾಡ್ಕೋಬೇಕಾಗಿರೋದು. ಅದ್ ನನಗ್ ಸಿಗುತ್ತೋ ಇಲ್ವೋ, ಅವ್ರು ಏನಂತಾರೋ, ಈ ರೀತಿ ಎಲ್ಲ ಯೋಚಿಸೋ ಬದಲು ಅದ್ ನನಗೆ ಆಲ್ರೆಡಿ ಸಿಕ್ಬಿಟ್ಟಿದೆ, ನಾನು ಆಲ್ರೆಡಿ ಅದನ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ, ಈ ರೀತಿ ಒಂದು ಮನೋಭಾವದಲ್ಲಿ ಅದು ಸಿಕ್ಕಿದಾಗ ಹೇಗಿರುತ್ತೆ ನಿಮ್ಮ ಜೀವನ, ಇದನ್ನೆಲ್ಲ ಕಲ್ಪಿಸ್ಕೊಂಡು ನೀವು ಆಕರ್ಷಣೆಯ ನಿಯಮವನ್ನ ಅಪ್ಲೈ ಮಾಡ್ತಾ ಹೋದ್ರೆ ನಿಮ್ಗೆ ಬಹಳಷ್ಟು ವಿಷಯಗಳು ಸುಲಭವಾಗಿ ಸಿಗ್ತಾ ಹೋಗುತ್ತೆ. ಆದ್ರೆ ಇಲ್ಲಿ ಸಮಸ್ಯೆ ಏನಪ್ಪಾ ಅಂದ್ರೆ ಇದು ತುಂಬಾ ಸೂಕ್ಷ್ಮತೆ. ನೋಡಿ, ಇಲ್ಲಿ ಸ್ವಲ್ಪ ಜನ ಕೇಳ್ಬೋದು, ಸರ್ ಏನ್ ಸರ್ ಇದು ಸಿಕ್ಕಾಗಿರೋ ತರ ಹೇಗೆ ನಟನೆ ಮಾಡೋದು, ಅದು ದಡ್ಡತನ ಅಲ್ವಾ ಅಂತ. ಗೆಳೆಯರೆ, ನಾನು ಆಕರ್ಷಣೆಯ ನಿಯಮದ ಬಗ್ಗೆ ಹೆಚ್ಚು ಹೆಚ್ಚು ಕಲಿತಾ ಹೋದಷ್ಟು ನನಗೆ ಗೊತ್ತಾಗಿರೋದು ದಡ್ಡತನದಲ್ಲೇ ದೊಡ್ಡತನ ಇರೋದು. ಹೇಗೆ ನಾನು ಈಗ ನನಗೆ ಒಬ್ಬ ಯಶ್ ತರ ಒಂದು ದೊಡ್ಡ ಸ್ಟಾರ್ ಆಗ್ಬೇಕು ಅನ್ನೋ ಆಸೆ ಇದೆ, ನಾನೀಗ ಯಶ್ ತರ ನಡ್ಕೋಬೇಕು, ಯಶ್ ಅವರ ಜೀವನ ಶೈಲಿ ಹೇಗಿದೆ, ಎಷ್ಟು ದಿನ ಎದ್ರೆ ಏನ್ ಮಾಡ್ತಾರೆ, ಯಾವ ರೀತಿ ಅವರ ಮೈಂಡ್ ಸೆಟ್ ಇರುತ್ತೆ, ಇದನ್ನೆಲ್ಲ ನಾನು ಈಗ್ಲೇ ಮಾಡ್ತಾ ಹೋದಷ್ಟು ಬೇಗ ನಾನು ಯಶ್ ತರ ದೊಡ್ಡದಾಗಿ ಬೆಳೆಯೋದಕ್ ಸಾಧ್ಯ. ಇದೇ ಆಕರ್ಷಣೆಯ ನಿಯಮ ಹೇಳ್ಕೊಡೋ ಒಂದು ವಿಷಯ. ಆದ್ರೆ ನನ್ ಮನ್ಸಿಗೆ ಅನ್ಸುತ್ತೆ, ನಾನು ಇನ್ನು ಏನು ಮಾಡಿಲ್ಲ, ನಾನ್ ಹೆಂಗ್ ಯಶ್ ತರ ಬಿಹೇವ್ ಮಾಡಕ್ಕಾಗತ್ತೆ ಅಂತ, ಅದು ದಡ್ಡತನ ಅಲ್ವಾ ಅಂತಾನು ಅನ್ಸುತ್ತೆ. ಆದ್ರೆ ನಾನು ಜಾಸ್ತಿ ತಿಳ್ಕೊಂಡಷ್ಟು ನನಗ್ ಗೊತ್ತಾಗಿರೋದು ದಡ್ಡತನದಲ್ಲೇ ದೊಡ್ಡತನ ಇರೋದು. ಆಕರ್ಷಣೆಯ ನಿಯಮವನ್ನ ನೀವು ಸಂಪೂರ್ಣವಾಗಿ ಬಳಸ್ಕೋಬೇಕು ಅಂದ್ರೆ feel, think, believe and act as if you already have it. ನೀವು ಆಲ್ರೆಡಿ ರಾಕಿಂಗ್ ಸ್ಟಾರ್ ಯಶ್ ಆಗ್ಬಿಟ್ಟಿದೀರಾ. ನೀವು ಎಲ್ಲೇ ಹೋದ್ರು ಆ ಯಶ್ ಹೋದಾಗ ಯಾವ ರೀತಿ ಅವರ ಮನಸ್ಸಲ್ಲಿ ಒಂದು ಭಾವನೆ ಓಡ್ತಾ ಇರುತ್ತೆ, ಆಲೋಚನೆಗಳು ಓಡ್ತಾ ಇರುತ್ತೆ, ಅದನ್ನ ನೀವು ಅಳವಡಿಸ್ಕೋಬೇಕು ನಿಮ್ಮ ಜೀವನದಲ್ಲಿ. ನೀವು ಎಷ್ಟರ ಐಷಾರಾಮಿ ಜೀವನ ಶೈಲಿ ಇಲ್ಲದೆ ಇರ್ಬೋದು, ಅವ್ರ ತರ ಕಾರಲ್ಲಿ ಹೋಗದೆ ಇರ್ಬೋದು, ಅವ್ರ ತರ ಬಾಡಿ ಗಾರ್ಡ್ಸ್ ನಿಮ್ ಜೊತೆ ಬರ್ದೇ ಇರ್ಬೋದು, ಆದ್ರೆ ಅವ್ರು ಏನ್ ಫೀಲ್ ಮಾಡ್ತಾರೆ, ಅವ್ರ ಮನ್ಸಿನಲ್ಲಿ ಯಾವ ತರ ಭಾವನೆ ಇರುತ್ತೆ, ಅವ್ರು ಯಾವ ರೀತಿ ದೊಡ್ಡ ದೊಡ್ಡ ಕನ್ಸುಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಾರೆ, ಯಾವ ರೀತಿ ದೊಡ್ಡ ದೊಡ್ಡ ಆಲೋಚನೆಗಳನ್ನ ಇಟ್ಕೊಂಡು ತಿರುಗಾಡ್ತಾರೆ, ಆ ತರ ನೀವು ತಿರುಗಾಡೋದಕ್ಕಾದ್ರೆ ನಿಮ್ ಹತ್ರ ದುಡ್ಡು ಇಲ್ದೇ ಇರ್ಬೋದು, ನಿಮ್ ಹತ್ರ ಆ ರೀತಿ ಸಕ್ಸಸ್ ಇನ್ನೂ ಬಂದಿಲ್ದೇ ಇರ್ಬೋದು, ಆದ್ರೂ ಮುಂದಕ್ಕೆ ನೀವು ಆ ತರ ಆಗ್ಬೇಕು ಅಂತ ಆಸೆ ಇದೆ ಅಲ್ವಾ? ಹಾಗಾಗಿ ಈಗ ನೀವು ಅವ್ರ ತರ ಯೋಚಿಸೋದಕ್ ಶುರು ಮಾಡಿದ್ರೆ, ಅವ್ರ ತರ ಕೆಲಸ ಮಾಡೋದಕ್ ಶುರು ಮಾಡಿದ್ರೆ, ಅವ್ರ ತರ ಆಲೋಚನಾ ಕ್ರಮವನ್ನ ನೀವು ಅಳವಡಿಸ್ಕೊಂಡ್ರೆ ಅತಿ ಶೀಘ್ರದಲ್ಲಿ ನೀವು ಕೂಡ ಎಷ್ಟ್ ತರ ದೊಡ್ಡದಾಗಿ ಬೆಳೆದೇ ಬೆಳಿತೀರಾ. ಇದೇ ಆಕರ್ಷಣೆಯ ನಿಯಮವನ್ನು ಬಳಸ್ಕೊಳ್ಳೋದ್ರಲ್ಲಿರೋ ಸೂಕ್ಷ್ಮತೆ. ಇದನ್ನ ನಾವು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡು ನಮ್ಗೆ ಏನೇ ಬೇಕು ಅಂದಾಗ ಈ ರೀತಿ ನಾವು ಅದನ್ನ ಆಕರ್ಷಿಸೋ ಪ್ರಯತ್ನ ಪಟ್ರೆ ಖಂಡಿತ ಸಿಗುತ್ತೆ. ಈ ಸರಣಿನಲ್ಲಿ ನಾನು ಆಲ್ರೆಡಿ 2-3 ವಿಡಿಯೋ ಮಾಡಿ ನಿಮಗೆ ಸ್ಪಷ್ಟತೆ ನೀಡಿದ್ದೀನಿ. ಇನ್ನು ಮುಂದೆ ನಿಮ್ಗೆ ಏನೇ ಬೇಕು ಅಂದ್ರೂ ದಯವಿಟ್ಟು ಈ ರೀತಿ ಯೋಚಿಸೋದಕ್ಕೆ ಶುರು ಮಾಡಿ. ಇನ್ನೊಂದು ವಿಷಯ ಏನ್ ಹೇಳಿದೆ, ಶಕ್ತಿಯ ಮಟ್ಟದಲ್ಲಿ ನಾವೆಲ್ಲರೂ ಒಂದೇ ಅಂತ, ಅದರ ಬಗ್ಗೆ ನಾನು ಇನ್ನೊಂದು ಸಪರೇಟ್ ವಿಡಿಯೋ ಮಾಡ್ತೀನಿ, ಯಾಕಂದ್ರೆ ಅದು ಕೂಡ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ನೋಡಿ, ಆಕರ್ಷಣೆಯ ನಿಯಮ ನನಗೆ ಚೆನ್ನಾಗ್ ಗೊತ್ತಿದೆ ಅಂತ ಅಂದ್ಕೊಂಡು ನಾನು 6 ವರ್ಷ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಿದ್ದೆ. ಆದ್ರೆ ಈಗ ನನ್ನ ಗುರುಗಳ ಹತ್ರ 4 ಲಕ್ಷ ಕೊಟ್ಟು ನಾನು ಯಾವಾಗ ಕಲಿಯೋದಕ್ಕೆ ಶುರು ಮಾಡಿದೆ, ಅವಾಗ್ಲೇ ನನ್ಗೆ ಎಷ್ಟೊಂದು ವಿಷಯಗಳ ಆ ಸೂಕ್ಷ್ಮತೆ ಅರ್ಥ ಆಗ್ತಾ ಹೋಯ್ತು. ಅದು ಯಾವಾಗ ಅರ್ಥ ಆಯ್ತು ಅದಕ್ಕೆ ತಕ್ಕನಂತೆ ನಾನು ಯಾವಾಗ ನನ್ನ ಆಲೋಚನಾ ಕ್ರಮವನ್ನ, ನನ್ನ ಎಮೋಷನಲ್ ಪ್ಯಾಟರ್ನ್ಸ್ ನ ನಾನು ಅಪ್ಗ್ರೇಡ್ ಮಾಡ್ಕೊಳ್ತಾ ಹೋದೆ, ಅವಾಗ್ಲೇ ನನಗೆ ರಿಸಲ್ಟ್ಸ್ ಬರೋದಕ್ಕೆ ಶುರುವಾಯ್ತು. ಹಾಗಾಗಿ ಇದನ್ನ ನೀವು ಕೂಡ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಇದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನೀವು ಎಷ್ಟೇ ದೃಢೀಕರಣ ಮಾಡಿದ್ರು, ಎಷ್ಟೇ ದೃಶ್ಯೀಕರಣ ಮಾಡಿದ್ರು, ನೀವ್ ಏನ್ ಅಂದ್ಕೊಂಡ್ರು ಅದ್ ನಡೆಯಲ್ಲ. ಸೊ ಇದನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡಿ. ಇನ್ನೂ ಏನಾದ್ರೂ ಪ್ರಶ್ನೆಗಳಿದ್ರೆ, ಇನ್ನೂ ಏನಾದ್ರೂ ಕನ್ಫ್ಯೂಷನ್ಸ್ ಇದ್ರೆ ಕಮೆಂಟ್ಸ್ ನಲ್ಲಿ ಹಾಕಿ. ಮತ್ತೆ ಇನ್ನೊಂದು ವಿಷಯ, ನಾವು ಹೆಚ್ಚು ಹೆಚ್ಚು ನಮ್ಗೆ ಅರ್ಥ ಆಗಿದ್ದನ್ನ ಬೇರೆಯವ್ರ ಜೊತೆ ಹಂಚ್ಕೊಳ್ತಾ ಹೋದಾಗ ನಮಗೆ ಇನ್ನಷ್ಟು ಅನುಭವಗಳಾಗ್ತಾ ಹೋಗುತ್ತೆ, ಇನ್ನಷ್ಟು ನಾವು ಆಕರ್ಷಿಸ್ತಾ ಹೋಗ್ತೀವಿ. ಹಾಗಾಗಿ ನಿಮ್ಗೆ ಏನ್ ಅನ್ಸಿದ್ರು ಅದನ್ನ ಕಮೆಂಟ್ ನಲ್ಲಿ ತಿಳಿಸ್ತಾ ಹೋಗಿ. ಹೆಚ್ಚು ಹೆಚ್ಚು ನಾವು ಒಬ್ಬರ ಜೊತೆ ಒಬ್ರು ಈ ವಿಷಯಗಳನ್ನ ಮಾತಾಡದಷ್ಟು, ಹಂಚ್ಕೊಂಡಷ್ಟು ನಮ್ಮ ಮ್ಯಾನಿಫೆಸ್ಟೇಷನ್, ನಮ್ಮ ಆಕರ್ಷಣೆಯ ಶಕ್ತಿ ಏನಿದೆ ಅದು ಹೆಚ್ಚುತ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮೆಲ್ಲರ ಕಮೆಂಟ್ಸ್ ನ ಎದುರು ನೋಡ್ತಿರ್ತೀನಿ. ದಡ್ಡತನದಲ್ಲಿ ದೊಡ್ಡತನ ಇದೆ. ಪ್ರಕೃತಿನ ಸಂಪೂರ್ಣವಾಗಿ ನಂಬಬೇಕು, ನಮ್ಮ ಬುದ್ಧಿವಂತಿಕೆನ ಸ್ವಲ್ಪ ಸೈಡ್ಗಿಡ್ಬೇಕು. ಯಾಕಂದ್ರೆ ನಾನು 6 ವರ್ಷ ಬುದ್ಧಿವಂತಿಕೆಯಿಂದ ಆಕರ್ಷಣೆಯ ನಿಯಮವನ್ನ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದೆ, ಏನೂ ಕೆಲಸ ಮಾಡ್ಲಿಲ್ಲ. ಯಾವಾಗ ನಾನು ಅದನ್ನ ಸೈಡ್ಗಿಟ್ಟು ನನ್ನ ಲಾಜಿಕಲ್ ಮೈಂಡ್ ಅನ್ನ ಪಕ್ಕಕ್ಕಿಟ್ಟು ಮ್ಯಾಜಿಕ್ ಅಂದ್ರೆ ಪ್ರಕೃತಿನ ನಂಬೋದಕ್ಕೆ ಶುರು ಮಾಡಿದೆ, ಆಕರ್ಷಣೆಯ ನಿಯಮವನ್ನ ಸಂಪೂರ್ಣವಾಗಿ ಅವಲಂಬಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟೆ, ಅವಾಗ ನಾನು ಅಂದ್ಕೊಂಡಿದ್ದೆಲ್ಲ ಬೇಗ ಬೇಗ ಆಗೋದಕ್ಕೆ ಶುರುವಾಯ್ತು. ಸೊ ನೀವು ಪ್ರಯತ್ನ ಪಟ್ಟು ನೋಡಿ ಒಂದ್ಸತಿ ನಿಮ್ಗೆ ಏನಾಗ್ಬೇಕು ಅಂತಿದ್ಯೋ. ನನ್ ಗೆಳೆಯ ಒಬ್ರು ಯಾವಾಗ್ಲೂ ಕಮೆಂಟ್ ಹಾಕ್ತಾ ಇರ್ತಾರೆ, ನಾನು ಪೊಲೀಸ್ ಆಗ್ಬೇಕು ಅಂತ. ನನಗ್ ಗೊತ್ತಿರೋ ಇನ್ನೊಬ್ಬ ಫ್ರೆಂಡ್ ಇದ್ದಾರೆ ನಮ್ಮ ಕಮ್ಯುನಿಟಿನಲ್ಲಿ, ಆಲ್ರೆಡಿ ಒಂದ್ ಪೊಲೀಸ್ ಡ್ರೆಸ್ ತಗೊಂಡು ಪ್ರತಿದಿನ ಬೆಳಗ್ಗೆ ಎದ್ದು ಒಂದ್ಸತಿ ಪೊಲೀಸ್ ಡ್ರೆಸ್ ಹಾಕೊಂಡು ಒಂದ್ ರೌಂಡ್ ಮನೆ ಒಳಗೆ ಒಂದ್ ರೌಂಡ್ ಹಾಕೊಂಡ್ ಬಂದು ಅದನ್ನ ಬಿಚ್ಚಿ ಕ್ಲೀನ್ ಆಗಿ ಇಟ್ಬಿಟ್ಟು ಆಮೇಲೆ ಓದೋದಕ್ಕೆ ಕೂತ್ಕೊಳ್ತಾರಂತೆ. ಏನಕ್ಕೆ ಅಂದ್ರೆ feel, think, believe and act as if you already have it. ನೋಡ್ದವ್ರು ನನ್ನ ಹುಚ್ಚ ಅನ್ಕೋಬಹುದು, ಇನ್ನು ಪೊಲೀಸೇ ಆಗಿಲ್ಲ, ಇನ್ನು ಏನು ಮಾಡಿಲ್ಲ, ಆಗ್ಲೇ ಡ್ರೆಸ್ ಎಲ್ಲ ಹೊಲ್ಸ್ಕೊಂಡಿದಾನಲ್ಲ ಅಂತ. ಆದ್ರೆ ಆಕರ್ಷಣೆಯ ನಿಯಮವನ್ನ ನೀವು ಬಳಸ್ಕೋಬೇಕು ಅಂದ್ರೆ ಈ ರೀತಿ ಒಂದು ದಡ್ಡತನ ಅಥವಾ ಹುಚ್ಚುತನ ಬೇಕೇ ಬೇಕು. ಇದ್ ನಿಮ್ಗೆ ಅರ್ಥ ಆಗಿದ್ರೆ ದಡ್ಡತನವೇ ದೊಡ್ಡತನ ಅಂತ ಯೂಟ್ಯೂಬ್ ಅಲ್ಲಿ ಕೆಳಗೆ ಕಮೆಂಟ್ ಮಾಡಿ. ಎಷ್ಟು ಜನಕ್ಕೆ ಇದು ಅರ್ಥ ಆಯ್ತೋ ನನಗೆ ತಿಳಿಸ್ಕೊಡಿ. ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳಲ್ಲಿ ಇನ್ನೂ ಸ್ಪಷ್ಟತೆ ನೀಡ್ತಾ ಹೋಗ್ತೀನಿ. ಧನ್ಯವಾದಗಳು. This is OrangeKannadakaVihaan signing off.